ಹ್ಮ್.
ಕೆಟ್ಟಗಳಿಗೆಲ್ಲಿ.
ಕೆಟ್ಟಗಳಿಗೆಲ್ಲ ಆಗಿರುತ್ತೆ. ಕೆಟ್ಟಗಳಿಗೆ ಇನ್ನೊಬ್ರು ಹೆಂಡ್ತಿರ್ನ ಏನ್ ಬೇಕಾರೆ ಅನ್ಬೋದಾ?
ಅದು ತಪ್ಪೇ, ನಾವು ಸರಿ ಅಂತ ಹೇಳಕ್ಲ.
ಮತ್ತೆ ಮತ್ ಮಕ್ಳೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದ ಅವರು?
ಅವರು ಅವ್ರು ಕೇಳಿ, ಅವ್ರು ಮಾತಾಡೋದು ತಪ್ಪೇ, ಇವ್ರು ಮಾತಾಡೋದು ತಪ್ಪೇ. ಅವು ಬೇರೆಯವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು, ಅಥವಾ ಹೆಂಗಸ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡೇ ಮಾತಾಡ್ಬೇಕು.
ಮತ್ತೆ ಯಾರೇ ಹೆಂಗಸ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಮಾತಾಡ್ಬೇಕು. ಎಲ್ಲಾರು ಒಂದೇ ಸಮ ಅಂತ ಹೇಳ್ಬಿಟ್ಟು ಇದ್ ಮಾಡೋದಲ್ಲ ಯಾರುವೆ.
ಹೌದೌದು. ಹ್ಮ್.
ಏನ್ ನಮ್ದೇನಾರು ತಪ್ಪಿದ್ಯಾ ಹೇಳಿ, ಎಲ್ಲ ಸರಿ ಆಯ್ತಲ್ಲ.
ತಪ್ಪಿದ್ರೆ ನಿಮ್ಮ ಹತ್ರ ಫೋನೇ ಮಾತಾಡ್ತಿರ್ಲಿಲ್ಲ ಅಲ್ವಾ?
ಹಾ ಹಾ ಹೌದು. ನನ್ ಏನ್ ಮ್ಯಾಟ್ರ್ ಅಂತ ಹೇಳ್ಬೇಕು, ಏನೋ ಕೆಲ್ಸ ವಿಚಾರನ ಏನಂತ ಹೇಳ್ಬಿಟ್ಟು ಇರುತ್ತೆ, ಹಂಗಾಗಿ ಇನ್ನೇನು ಅಲ್ಲ.
ಹ್ಞೂ. ಕೆಲಸ ನೋಡೋಣಂತೆ. ಕೆಲಸ ನಮ್ದು ರಮೇಶ್ ಆಚಾರ್ಯ ಮಾಡೋದು ನಮ್ದು ಕೆಲಸ.
ಯಾರೇ ಮಾಡ್ಲಿ ಅದೆಲ್ಲ ಅವ್ರವ್ರ ಏನೇನ್ ಮಾಡ್ಬೇಕು ಅವ್ರವ್ರೇ ಕೆಲಸ ಮಾಡಕ್ಕಾಗದು. ಎಲ್ಲರ ಮನೇಲಿ ನಾವ್ ಕೆಲಸ ಇದ್ ಮಾಡಕ್ಕಾಗಲ್ಲ.
ಸರಿ. ಹಾಂ.
ಹಾ.
ಈಗ ನಾವು ಫೋನಲ್ಲಿ ಮಾತಾಡೋದು, ನಾನೊಂದು ಮಾತಾಡಿ ನೀವೊಂದು ಮಾತಾಡಾಗುತ್ತೆ, ಮುಖಾಮುಖಿ ಮಾತಾಡ್ಬೋದಾ ಅಂತ.
ಅಲ್ಲ, ಏನ್ ಫೋನಲ್ಲಿ ಅಂತ ಇಂಥ ಮ್ಯಾಟ್ರು ಅಂತ ಹೇಳಿದ್ರೆ ಹೇಳಿ, ಏನ್ ಏನಾಗ್ಬೇಕು ಎಂತ ಅಂತ.
ಏನಾದ್ರು ಒಂದು ಸೊಲ್ಯೂಷನ್ ಹುಡುಕ್ಬೇಕಲ್ಲ ಆಚಾರ್ಯ. ಇನ್ನು ಸೊಲ್ಯೂಷನ್ ಹುಡುಕ್ತಾ ಹೋದ್ರೆ ಸುಮ್ಮನೆ ನೀವೊಂದು ಕಂಪ್ಲೇಂಟು ಅವ್ರೊಂದು ಕಂಪ್ಲೇಂಟ್ ಬೆಳ್ಕೊಂಡು ಹೋಗ್ತಾನೆ ಇರ್ತೀರಾ.
ಅಲ್ಲ, ಬೆಳ್ಕೊ ಹೋಯ್ತಾರೆ ಅಂತ ಹೇಳ್ಬಿಟ್ಟು ನಾವು 2 ವರ್ಷದಿಂದಲೇ ಕಾದಿದ್ದೀನಲ್ಲ ನಾನು.
2 ವರ್ಷದಿಂದ ನಡೀತಾ ಇದೆ ಗಲಾಟೆ.
2 ವರ್ಷದಿಂದಲೂ ಗೊತ್ತಾ, ನನಗೆ ಆಪರೇಷನ್ ಆಗಿ ಎಷ್ಟು ದಿವಸ ಆಯ್ತು ಅವ್ರಿಗೆ ಗೊತ್ತಾ ಆಪರೇಷನ್ ಆಗಿರೋದು?
ಏನು ಆಪ್ರೇಷನು?
ಹಾರ್ಟ್ ಆಪರೇಷನ್ ಆಗಿರೋದು, ಕಮ್ಮಿ ಇದೆ, ಚಿಕ್ಕದಲ್ಲ ಹಾರ್ಟ್ ಆಪರೇಷನ್ ಆಗಿರೋದು, ದೊಡ್ಡ ಆಪರೇಷನ್ ಆಗಿರೋದು.
ಹಾಂ ಹಾಂ ಹಾಂ
ಬದುಕು ಉಳ್ದು ಬಂದಿರೋದೇ ಹೆಚ್ಚು. ನನ್ನ ಹೆಂಡ್ತಿ 7 ಲಕ್ಷ ರೂಪಾಯಿ ಖರ್ಚು
ಹಾಂ
Ramesha, ನಮ್ಮನ್ನ ಕೇಳಿ ಬಾರ ಬಾರ ಹೊರಗಡೆ ಇಲ್ಲಿ,
ಮಾಡವಳಲ್ಲ, ಅವಳಿಗೆ ಅದು ಮಾತಂತ ಅಂತಂದ್ರಲ್ಲ, ಅದಕ್ಕೋಸ್ಕರನೇ ನಾನು ಇಲ್ಲಿವರೆಗೆ ತೆಗ್ದುವೆ 2 ವರ್ಷವರೆಗೂ ತಾಳ್ಮೆಯಲ್ಲಿದ್ದೀನಿ ಗೊತ್ತಾ.
ಬಾರ ಇಲ್ಲಿ ಹೊರಗಡೆ.
ಹಾಂ
2 ವರ್ಷ ಆದ್ಮೇಲೆ ಮೊನ್ನೆ ತಾಳ್ಮೆ ಇರೋಕ್ಕಾಗ್ಲಿಲ್ಲ, ಎಣ್ಣೆ ಕುಡ್ಕೊಂಡ್ಬಂದು ಮನೆ ಹತ್ರ ಕಿರಿಕ್ಕೊಂಡಿದ್ರಲ್ಲ, ಹಂಗಾಗಿ ನಾನು ಇದಕ್ಕೆ ಲೈವ್ ಅವತ್ತು ಇದು ಮಾಡಿ ಹೇಳಿದ್ದು, ಸೂರ್ಯರಿಗೆ ಅವರಿಗೆ ಹೇಳಿದ್ದು ಈ ತರ ಈ ತರ ಅಂತ ಹೇಳಿ.
ಹಾಂ ಹಾಂ ಹಾಂ.
ನೋಡಿ, ಏನಾದ್ರು ಒಳ್ಳೇದು ಅಂತ ಇದ್ರೆ ನೀವೇ ಮಾತಾಡಿ.
ತಾಕತ್ತಿದ್ ಬರ್ಲ, ಹೊರಗಡೆ ಬರ್ಲ.
ಅದೇ ಒಳ್ಳೇದು ಒಳ್ಳೇದು ಅಂತ ಒಳ್ಳೇದು ಮಾಡ್ಬೇಕಂತ ನಾವು ಬಂದಿರೋದು.
ಯಾಕೆ ಮುಚ್ಕೊಂಡ್ ಮಲ್ಕೊಂಡಿದ್ಯಾ?
ನಾವೇನು ಕೆಟ್ಟದ್ದು ಮಾತಾಡಿ ಪಾಪ ನೀವು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತೀರಿ. ಅವ್ರದ್ದು ಒಂಥರ ಜೀವನ, ನಿಮ್ದು ಒಂಥರ ಜೀವನ ಇರುತ್ತೆ. ಯಾವುದೋ ಸಣ್ಣ ಕೆಟ್ಟಗಳಿಗೆ ಇಲ್ಲಿ ಅವ್ರೊಂದು ಮಾತಾಡೋದು ಇವ್ರೊಂದು ಮಾತಾಡೋದು, ಅವು ಹೊಲಸು ಹೊಲಸಾಗಿ ಮಾತಾಡಿ. ನಾನು ಮನೆಯಲ್ಲೆಲ್ಲ ನಮಗೆ ಸಬ್ ಇನ್ಸ್ಪೆಕ್ಟರ್ ಪರಿಚಯ ಇದ್ದರು, ಏನ್ರಿ ನಿಮ್ಮ ರಿಲೇಷನ್ ಅಂತೆಲ್ಲ ಅಂದರು.
ತಾಕತ್ತಿಲ್ಲ ಕ್ಯಾಮ್ರಾ ಇಟ್ಕೊಂಡಿದ್ಯಾ? ಬರ್ಲ, ತಾನ
ಸಬ್ ಇನ್ಸ್ಪೆಕ್ಟರ್ ಪರಿಚಯ
ನನಗೆ
ಇದ್ದೇನೆ.
ಇದ್ರು ಅಂತ ಹೇಳ್ಬಿಟ್ಟು 2 ವರ್ಷದಿಂದಲೂ ಸುಮ್ಮನೆ ಇದ್ರು ಎಲ್ಲರೂ.
ನಂಗೇನು ಗೊತ್ತಿರ್ಬೇಕು ನಮಗೆ. ನೀವು ಹೇಳಿದ್ರೆ ಅವ್ರು ಹೇಳಿದ್ರೆ ಏನೋ ಕೇಳ್ಬೋದಿತ್ತು ನಿಮ್ಮನ್ನ.
2 ವರ್ಷದಿಂದಲೇ ನೀವು ಎಲ್ಲದೂ ಇದ್ರಲ್ಲೇ ಐತಲ್ಲ. 2 ವರ್ಷದ ಯಾವ್ದು ಯಾವತ್ತು ಕಂಪ್ಲೇಂಟ್ ಕೊಟ್ಟಿದ್ರಿ? ಫಸ್ಟ್ನೇ ಕಂಪ್ಲೇಂಟು,
ಹಾಂ
ಬರಲ್ಲ, ತಾಕತ್ತಿಲ್ಲ ಲೋಕಲ್ ಮಗನೇ.
ಹಾಂ, ಫಸ್ಟ್ನೇ ಕಂಪ್ಲೇಂಟ್ ಬಂದಿರೋದೇ ಈ ವಿಚಾರದಲ್ಲಿ ಮಾತುಗಳಲ್ಲಿ ಇದು ಮಾಡಿದ್ದು.
ಬೈಯಕ್ ಗೊತ್ತಾಗತ್ತೆ, ಫೇಸ್ಬುಕ್
ಹಾಂ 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 ಹಾಂ.
ಅದಕ್ಕೂ ನಾವು ಕೇಸು ಕೊಟ್ಟಿದ್ದು ಕೋರ್ಟ್ ಸ್ಟೇಷನ್ಗೆ, ಅವರು ರಾಜಿ ಮಾಡಿದ್ರು.
ಗೊತ್ತಾಗಲ್ವಾ?
ಆಮೇಲೆ ಆಮೇಲೆ ಇದು ನಡೀತಾ ಬಂತು. ಅವ್ರ ಮಗ ಅವ್ರ ಹೆಂಡ್ತಿನೂ ಬೈಯೋದು, ಅವ್ರ ಮಕ್ಕಳು ಬೈಯೋದು.
ಆಚಾರ್ಯ
ಹ್ಞೂ.
ಎದ್ ಬರ್ಲ,
112ವರೆಗೂ ಐತೆ ಗೊತ್ತಾ. ಮಕ್ಳು ನಾವು ಯಾರು ಇತ್ತಲ್ಲ ಮನೇಲಿ. ಆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ, 112ಕ್ಕೆ ಫೋನ್ ಮಾಡಿ ಮಕ್ಕಳು ಸಾಲ್ವೇಷನ್ ಮಾಡಿ ಅವರು ಬೈದೋಗಿದ್ದಾರೆ 4 ಜನ.
ಹಾಂ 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 ಹಾಂ
ನಾವಿಲ್ದಾಗ ಮಕ್ಳಿಗೆ ಹೊಡೆಯೋದು ಅಂತ ಏನಿದೆ ಹೇಳಿ, ಬೈಯೋದು ಅಂತ ಏನಿದೆ?
ತಾಕತ್ತಿಲ್ಲ ನಾ ಸುಳ ಮಗನೇ. ಬೈಯಕ್ ಗೊತ್ತಾಗತ್ತೆ ನೀನ್ ನಮ್ಮನ್ನ ಕೇಳಲ್ಲ ಅಂತ ಅಂತ.
ಬಾಗ್ಲು ಹೊರಗೆ ಬಾರೆ ಹೊಡಿತೀನಿ ನಿನ್ಗೆ ಅಂದಾಗ ಅವ್ನು ಮಕ್ಳು.
ಬರಕ್ ಗೊತ್ತಾಗಲ್ವಾ?
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾನು ಆ ಇದು ನೋಡ್ಕೊಂಡು CC camera ಹಾಕ್ಸಿದ್ದೆ. ಆಮೇಲೆ ವಾಮಾಚಾರ ಮಾಡ್ಕೊ ಬಂದ್ಬಿಟ್ಟು ಮನೆ ಮುಂದೆ ಹಾಕ್ಸಿದ್ರು.
ಏಳು ಗಂಟೆಗೆ ಗೊತ್ತಾಗತ್ತೆ, ಕಂಪ್ಲೇಂಟ್ ಗೊತ್ತಾಗತ್ತೆ,
ಆಮೇಲೆ ಮನೆ ಹಿಂದಕ್ಕೆ ಹಾಕ್ಸಿದ್ರು. ಮನೆ
ಹಾ.
ಹೊರಗಡೆ ಗೊತ್ತಾಗಲ್ಲ.
ಹಿಂದ್ಗಡೆ CC camera ಐತಲ್ಲ ಅಂತ ಹೇಳಿ ಹಾಕ್ಸಿಲ್ಲ.
ಲೋಪ ಸುಳ ಮಗನ
ಆಮೇಲೆ ಹಿಂದ್ಗಡೆ ಹಾಕಿದ್ರು. ಆಮೇಲೆ ಮತ್ತೆ ಹಿಂದ್ಗಡೆ ತಗೊಂಡ್ರು CC camera ಹಾಕ್ಸಿದ್ರು.
ಉತ್ತರ ಕೊಡ್ಬಾರ ಈಗ.
ವಾಮಾಚಾರ ಎಲ್ಲ ಮಾಡಿ ಮಾಡೋದಾದ್ರೆ ಸಿದ್ದರಾಮಯ್ಯನ DK Shivakumar ಇಳಿಸ್ಯಾರ ಇಷ್ಟೊತ್ತಿಗೆ.
ಅಲ್ಲಿ ಅಂತೀಯ ಹೋಗಿ ಹೊರಗಡೆ
ಇಲ್ಲ, ಆ ವಿಚಾರ ನನಗೇನ ಬೇರೆ ವಿಚಾರ ಆಯ್ತಾ?
ತಗದಿಲ್ಲ ನಾ ಸುಳ ಮಗನ.
ಇಲ್ಲಿ ನಮ್ಮ ಮನೇಲಿ ನಡೆದಿರೋ ವಿಚಾರ ನಾನು ಇದು ಮಾಡ್ತಾ ಇರೋದು.
ಕಂಪ್ಲೇಂಟ್ ಅಂದ್ರೆ ಧೈರ್ಯ ನನಗೆ ತಗತಿಲ್ವಾ?
ಅಲ್ಲಲ್ಲ, ಅದೇ ಅದಕ್ಕೆ ನಾನು ಸರಿ ಅಂತ ಹೇಳಲ್ಲ, ಅದು ತಪ್ಪೇ. ಈಗ ಅವ್ರು ಹೂ ಹಾಕಿದ್ರು ತಪ್ಪೇ, ದೇವಸ್ಥಾನದ ಕುಂಕುಮ ತಂದು ಹಾಕಿದ್ರು ತಪ್ಪೆ, ಇನ್ನೊಬ್ಬರ ಮನೆ ಬಾಗಿಲಿಗೆ ಇವ್ರು ಹಾಕೊಂಡ್ ಹೋಗ್ಬೇಕು.
ದೇವಸ್ಥಾನದಲ್ಲೆಲ್ಲ ನೆಟ್ಟಿದ್ದಾರೆ. ಹೌದು. ಹಾ,
ಇವ್ರಿಗೆ ಏನಾದ್ರು ಕಷ್ಟ ಇದ್ರ ಬೇಕು ದೇವಸ್ಥಾನದ ಕೈ ಮುಖಂಡು ಮನೆ ಬರ್ಬೇಕು ಇವರು. ನಾನೇನು ಇವ್ರು ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ನಾನು ನಿಮ್ಮನ್ನ ಮುಖ
ಆಪರೇಷನ್ ಆಗಿದೆ ಅಣ್ಣ. ಆಪರೇಷನ್ ಆಗಿ ಒಂದು ತಿಂಗಳಿಗೆ ಆ ವಯ್ಯ ರಮೇಶಣ್ಣ ಹೊಡೆದಿರೋದು ಗೊತ್ತಾ ಯಾರಿಗೆ?
ಯಾರಿಗೆ
ನನಗೆ
ನಿಮಗೆ ಹೊಡೆದಿದ್ದಾರ?
ಹೊಡೆದಿರೋ ಹೊತ್ತಿಗೆ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ. ಆ ಟೈಮಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ಪೊಲೀಸ್ನವರು.
ಹಾಂ. ಮತ್ತೆ ಅವ್ರೆಂತದ ನಾನು ಆಪರೇಷನ್ ಹುಷಾರಿಲ್ಲದೆ ಅಲ್ಲಿ ದುಡ್ಡೆಲ್ಲ ಕೊಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಕತೆ ಹೇಳ್ತಾರೆ.
ಎಂತ ದುಡ್ಡು ಕೊಟ್ಟಿರೋದು? ₹1 ದುಡ್ಡು ಕೊಟ್ಟಿಲ್ಲ. ಅವ್ನು ವ್ಯವಹಾರನೇ ಮಾಡಿಲ್ಲ ಗೊತ್ತಾ?
70,000 ಏನೋ ಲೋನ್ ಮಾಡಿಕೊಟ್ಟಿದ್ದೆ ಅಂತಲೇ. ಹಾಂ
ವ್ಯವಹಾರನೇ ಮಾಡಿಲ್ಲ, ₹1 ವ್ಯವಹಾರ ಮಾಡಿಲ್ಲ, ಬರೀ ಸುಳ್ಳು.
ಹಾಂ. ಸುಮ್ಮನೆ ಸುಳ್ಳು ಹೇಳೋದ?
ಹಾ, ಬರೀ ಸುಳ್ಳು ಅನ್ಬೇಕಾರೆ. ಹಂಗಾಗಿ ನಾ ತಡ್ಕೊಂಡ್ ತಡ್ಕೊಂಡು ಬಿಟ್ಟಿದ್ದು, ಎಲ್ಲಾರು ಜನ ನೋಡ್ಲಿ ಅಂತಲೇ.
ಹಾಂ. <laughs> ಜನ ನೋಡಿದ್ರೆ ಇನ್ನು ಅವ್ರದ್ದು ಮರ್ಯಾದೆ ಹಾಳಾಗುತ್ತೆ, ನಿಮ್ದು ಮರ್ಯಾದೆ ಹಾಳಾಗುತ್ತೆ.
ಮತ್ತೆ ನಂದೇನು ಮರ್ಯಾದೆ ಅಲ್ಲ ಅಷ್ಟೇ. ಏ, ನನ್ನ ಹೆಂಡತಿ ಹೋಗ್ಬಿಟ್ಟು ಅವ್ರ ಮನೆ ಮನೆಗೆ ಹೋಯ್ತಲ್ಲ.
ಏ ಅವೆಲ್ಲ ಮಾತಾಡೋದು ಬೇಡ.
ಮತ್ತೆ ನನ್ನ ಹೆಂಡತಿ ಮರ್ಯಾದೆ ಹಾಳಾಗುತ್ತೆ, ಒಳಸರ ಐತಲ್ಲ.
ಆ,
ನನ್ನ 16 ಜನದಲ್ಲಿ ಎಲ್ಲ ಬೆಸ್ಬಿಟ್ಟೆ ನಾನು ಇರೋದು.
ಹ್ಮ್.
ಹಂಗಿದ್ದೆಲ್ಲ ನನ್ನ ಹೆಂಡತಿ 7 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡು ಬುಳುಕಾಯ್ತಿಲ್ಲ.
ಈಗ ಎಲ್ಲಿದ್ದೀರಿ ಈಗ?
ಇಲ್ಲಿ ನಾ ಕೆಲಸ ಹತ್ರ ಇದ್ದೆ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಇನ್ನೊಂದು ಮಾಡಿರೋದೇ ಗೊತ್ತಾ, ಥರ್ಡ್ ಕ್ಲಾಸು.
ಇಲ್ಲಿ ಹೊರಗಡೆ ಕೆಲಸ. ಹಾಂ. ಹ್ಮ್.
ನಾವು ಏನೋ ಅಂಬ್ಲಿನಾಗ ಅಂತಿನ ಕುತ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಅವ್ರು ಫಿಟ್ಟಿಂಗ್ ಇಟ್ಟಿರೋದು ಇವಯ್ಯ ಗೊತ್ತಾ?
ಎಲ್ಲಿಗೆ?
ಅವನು ಆ ಕೆಲಸ ಮಾಡಲ್ಲ, ಅವನು ಆ ಕೆಲಸ ಮಾಡಲ್ಲ ಅಂತ ಫಿಟ್ಟಿಂಗ್ ಇಟ್ಬಿಟ್ರು. ಅವೆಲ್ಲ ಮಾಡಿದ್ದಾರೆ ಅವ್ರು. ಒಂದೊಂದು ಒಂದೊಂದು ಮಾಡಿಲ್ಲ, ಸುಮಾರು ಮಾಡಿದ್ದಾರೆ. ನಾನು ಈ ಕೆಲಸ ಮಾಡ್ತಾರೆ ವಿಚಾರಕ್ಕೆ ಆ ರಮೇಶನ ಗಾಡಿ ಹಾಕೊಟ್ಟಿರೋದು ಗೊತ್ತಾ?
ಯಾರ ಮನೆಯಲ್ಲಿ? ಹಾ. ಅಲ್ಲ, ಏನು ನಮಗೂ ಅವ್ರಿಗೆ ವೈಯಕ್ತಿಕ ಏನು?
ವೈಯಕ್ತಿಕ ಏನು ಅಂತಂದ್ರೆ ಒಳ್ಳೆ ಸರಿ ಇದ್ದಾನೆ. ನಾವ್ ಅಲ್ಲಿ ಇರೋದು ತಪ್ಪು ಅಂತ ಅಂದ್ರೆ ಸುರೇಶನ ಮನೆ ಬಾಡಿಗೆ ಕೊಡ್ತಾ ಇರ್ತಾನೆ.
ಹಾ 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 ಹಾ
ಸುರೇಶನ ಉಂಟು, ನಾನುಂಟು, ನಮ್ಮನೆ ಫ್ಯಾಮಿಲಿ ಉಂಟು.
ಹಾ.
ಇವ್ರಿಗೇನು ನಮ್ ಜೊತೆ ಗಲಾಟೆ ಮಾಡ್ಬೇಕು ಅಂತ ಏನಿದೆ?
ಅದೇ
ಮತ್ತೆ ಆ ಕೆಲ್ಸಾಗಿ ಅವ್ರ ಹೆಂಡತಿ ಮಾತಾಡಿದ್ದೆ ಏನು, ನೀ ಸರಿ ಇಲ್ಲ, ನಿನ್ ಮಕ್ಳು ನಿಮ್ಮ ಅಪ್ಪನ್ ತಿನ್ಕೊಂಡಿರಿ, ಮಕ್ಳ ಹತ್ರ ಮಾತಾಡೋ ಮಾತಾಡೋ ಅದ್ರ ವಿಡಿಯೋ ಎಲ್ಲ ಕಳಿಸ್ತೀನಿ ತಡ್ರಿ.
<laughs>
ಮತ್ತೆ ಆವಮ್ಮ ಆ ಹುಡುಗಿ ಪಾಪಣ್ಣ ಅವ್ರ ಮಗಳಿದ್ದಾಳಲ್ಲ, ಮಗಳು, ಮಗಳು ಒಂದ್ ಇವೆಲ್ಲ ಮಾತಾಡ್ಬಿಡಿ ನೀವು ಕುಟುಂಬ ಅಂತ ಹೇಳ್ಬಿಟ್ಟು ಬೈಕೋಬೇಕು ತಾನೆ ಆ ಅಮ್ಮನುವೆ.
ಅದು ಮೊನ್ನೆ ಕೇಳಿದೆ ನಾನು, ಸಬ್ ಇನ್ಸ್ಪೆಕ್ಟರ್ ತೋರಿಸಿರೋ. ಹ್ಮ್ ಹ್ಮ್.
ನಾನು ಹೊರಗಡೆ ಇದ್ದೀನಿ, ಗುಳ್ಳೆನರಿಗಳು ಇಲ್ಲಿ ಬಂದು ಸೇರ್ಕೊಂತವೆ ಅಂತ ಮಾತು.
ಹಾ.
ಗೊತ್ತಾ? ಅವೆಲ್ಲ ಮಾತಾಡ್ಬೋದಾ?
ಅದಕ್ಕೆ ಏನಾರು ಒಂದು ಆಚಾರ್ಯ, ಅದಕ್ಕೆ ಏನಾರು ಒಂದು ಸೊಲ್ಯೂಷನ್ ಹುಡುಕ್ಬೇಕಲ್ಲ ಆಚಾರ್ಯ, ಸುಮ್ಮನೆ ಅದನ್ನೇ ಬೆಳೆಸ್ಕೊಂಡು ಹೋಗೋದಾ?
ಒಳ್ಳೆ ಸರ್, ಈಗ ನಮ್ಮಿಂದ ಅವ್ರಿಗೆ ಏನಿಲ್ಲ, ಅವರಿಂದ ನಮ್ಗೆ ಏನಿಲ್ಲ, ಆಯ್ತಾ?
ಹ್ಮ್.
ಅವ್ರ ಪಾಡಿಗೆ ಅವರು ಸುಮ್ಮನಿದ್ರೆ ಒಳ್ಳೇದು, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ರೆ ನಾವು ಸುಮ್ಮನೆ ಇರ್ತೀವಿ.
ಈಗ ಹೆಂಗ್ ಗೊತ್ತಾ ಆಚಾರ್ಯ, ಈಗ ಗೊಚ್ಚ ಅಂದಾಗ ದೂರ ಹೋಗೋದು ಒಳ್ಳೇದು ನನ್ನ ಅಭಿಪ್ರಾಯ.
ಹಾ, ನಾನು ಅದಕ್ಕೆ ಮತ್ತೆ ದೂರ ಹೋಗ್ಬಾರ್ದು, ಅಲ್ಲೇ ಇರ್ಬೇಕು. ಈಗ ಗಲೀಜ್ ಮಾಡಿದ್ದಾರೆ ನನಗೆ, ಆಯ್ತಾ?
ಹಾ.
ಗಲೀಜ್ಗೋಸ್ಕರ ನಾನು ಅಲ್ಲೇ ಇರ್ಬೇಕು. ಅವ್ರವ್ರು ಇದು ಅವ್ರನ್ನೇ ತಿನ್ನಿಸ್ಬೇಕು.
<laughs>
ನಾವ್ ಈ ತರ ಮಾತಾಡಿದ್ವಿ ಅವರಿಗೆ ಅಂತ ಹೇಳ್ಬಿಟ್ಟು ಅವರಿಗೆ ತಟ್ಟಬೇಕು. ಹಂಗಾಗಿ ನಾನು ಇದ್ ಮಾಡಿರೋದು. ಏನ್ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ನನ್ಗೆ 30,000 ರೂಪಾಯಿ ಖರ್ಚಾಗಿರೋದು CC camera ಹಾಕ್ಸಕ್ಕೆ. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಮತ್ತೆ ಎಲ್ಲ ಒಂದೇ ಏರಿಯಾ. ನಾವು ಸಂತೆ ಮೈದಾನ ನಮ್ಮ ಮಿಸ್ಸಸ್ ಅವರು, ಅದೇ ಬೇರೆ ಯಾರು ಅಲ್ಲ, ಬೇರೆ ಊರಿಂದ ಬಂದಿಲ್ಲ.
ಹ್ಮ್ ಹ್ಮ್.
ನನ್ನ ಹಾಸನದಿಂದ ಇಲ್ಲಿ ನಾನು ಮದುವೆ ತಗೊಂಡಿರೋದು, ಮದುವೆ ಆಗಿರೋದು ಮಂಜೇಶ್ವರ ಮಗಳು.
ಯಾರ ಮಗಳು? ಸಂತೆ ಮೈದಾನ ಯಾರ ಮಗಳು? ಹ್ಮ್ ಹ್ಮ್ ಹ್ಮ್
ಹಾ, ಇವರು ಪೂಜೆ ಮಾಡ್ತಲ್ಲ, ಮಾಟಲ್ಲಿ ಪೂಜೆ ಮಾಡ್ತಲ್ಲ, ಅವರೆಲ್ಲ ರಿಲೇಷನ್ ಆಗ್ಬೇಕು.
ಹ್ಮ್ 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 ಹ್ಮ್.
ಇಲ್ಲಿ ಬೇರೆ ಊರಿಂದ ಬಂದು ಇದ್ ಮಾಡ್ತಾರೆ ಅಂತ ಅಂದ್ಬಿಟ್ರೆ ಏನ್ ಮಾಡ್ತಿದ್ವಿ ನಾವೇನ್ ಅವ್ರಿಗೆ ಹಿಂಸೆ ಕೊಡ್ತಿದ್ವ?
ಅಲ್ವಾ? ಈಗ ಏನ್ ಗೊತ್ತಾ ಆಚಾರ್ಯ, ಕೇಳಿ
ನಮ್ ಪಾಡಿಗೆ ನಾವಿದ್ದೀವಿ ತಾನೆ. 7 ಲಕ್ಷ ಸಾಲ ಆದ್ರೂ ನಮ್ ಪಾಡಿಗೆ ನಾವಿದ್ದೀವಿ. ಅವಯ್ಯ ಅಂತ ಇರುತ್ತೈತಾ?
ಕೇಳಿ ಒಂದ್ ಕೇಳಿ ಆಚಾರ್ಯ, ನೀವು ಬೆಳಿಗ್ಗೆ 6 ಗಂಟೆಗೆ 7 ಗಂಟೆಗೆ ಹೋಗ್ತೀರಿ, ರಾತ್ರಿ 7 ಗಂಟೆ 8 ಗಂಟೆಗೆ ಕೆಲಸ ಮಾಡಿ ಬರ್ತೀರಿ.
ಹಾ
ಮನೇಲಿ ನೆಮ್ಮದಿ ಇರ್ಬೇಕಲ್ವಾ?
ಹ್ಮ್, ಮತ್ತೆ
ನೆಮ್ಮದಿ ಇರಬೇಕು, ನೆಮ್ಮದಿ ಜೀವನ ಮಾಡ್ಬೇಕು. ಕಿರಿಕಿರಿ ಮಾಡ್ಕೊಂತಾನೆ, ಜಗಳ ಮಾಡ್ಕೊಂತಾನೆ, ಅವ್ರು ನೀವು ತಿರ್ಗೋದು, ಅವ್ರನ್ನ ಅವರು ನಿಮ್ಮನ್ನ ನೋಡಿ ತಿರ್ಗೋದು, ಅದ ದುಡ್ದಿದ್ದು ಏನ್ ಪ್ರಯೋಜನ ಆಗುತ್ತೆ?
ಹೌದು, ಅದಕ್ಕೆ ನಮ್ ಪಾಡಿಗೆ ನಾವ್ ಇರ್ಲಿ ಅಂತೇಳಿ ನಾನು ಈಗ 2 ವರ್ಷ ಹೋಗಿ ಕಾಸು ಅದಕ್ಕೆ ನಾನು ನೆಮ್ಮದಿಯಲ್ಲಿ ಇರ್ಬೇಕು ಅಂತಲೇ
ಅದೇ ಹೇಳಿದ್ದು. ಅದಕ್ಕೆ ಅದನ್ನ ಬೆಳೆಸ್ಕೊಂಡು ಹೋಗ್ಕೊಂತ ಏನಾದ್ರು ಒಂದು ಸಾಲ್ವೇಷನ್ ಹುಡ್ಕೊಂಡು.
ಬೆಳೆಸ್ಕೊಂಡು ಒಳ್ಳೇದ್ರೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ, ಗೊತ್ತಾಯ್ತಾ? ಅಲ್ಲಿ ಬಿಟ್ಟಿದ್ದೀನಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವಿದ್ದೀವಿ.
ಈಗ
ಇವತ್ತು ಅಂತೇಳಿ ನೀವು ಫೋನ್ ಮಾಡ್ತೀರಾ, ನಾವು ಎಷ್ಟು 2 ವರ್ಷದಲ್ಲಿ ಕಣ್ಣೀರ್ ಹಾಕೊಂಡು ನಮ್ಮ ಪರಿಸ್ಥಿತಿ ನಂಗೆ ಗೊತ್ತು.
ಹ್ಮ್. ಈಗ ನಾವು ಹೆಂಗಸರು ಹೇಳ್ಬೇಕಲ್ಲ, ನಾವು ಮಧ್ಯೆ ಬರ್ಬಾರ್ದು.
ಅದು 1 ರೂಪಾಯಿ ತೀರ್ಸಲ್ಲ ನಮ್ಗೆ.
ಹಾ
ಈ ಮೊನ್ನೆ ಅದು ಬೀಗ ಬಿಡ್ಲಿಲ್ಲ ಅವರು. ಅವ್ರು ಮಾತಾಡಿದ್ದೇನ್ ಗೊತ್ತಾ?
ಹಾ ಹಾ.
ಅವ್ನು ಎಲ್ಲರಿಗೂ ದುಡ್ಡು ಕೊಡ್ಬೇಕು, ಎಲ್ಲಾ ರೀತಿ ಇದ್ ಮಾಡೋರೆ, ಹಂಗೆ ಹಿಂಗೆ ಅಂತ ಅಂದ್ರೆ ಇವಾಗ ಏನಾಗ್ತದೆ ತಗುತ್ತೆ. ಅವ್ರು ಅದನ್ನೇ ಕೇಳಿದ್ದು, ನೀವೇನ್ ಕಟ್ತೀರೇನ್ರಿ, ನಿಮ್ಗೆ ಯಾರು
ಅಲ್ಲ, ಈಗ ಇಲ್ಲಿ ಸಮಸ್ಯೆ ಇರೋದು ರಮೇಶ್ ಅಣ್ಣಗೂ ನಿಮ್ಗೆ ಜಗಳವಾ, ಸೀತಕ್ಕಗೂ ನಿಮಗೂ ಜಗಳವಾ? ಕತೆ ಹೇಳಿ ನಂಗೆ.
ಹಣ? ಅವ್ರು 4 ಜನವೇ ನಮ್ಮ ಮೇಲೆ ಇದ್ ಮಾಡಿದ್ದಾರೆ ಗೊತ್ತಾ? ಹಂಗಾಗಿ 4 ಜನ ಮೇಲೆ ನಾನು ಇದ್ ಮಾಡಿರೋದು. ಅವ್ರು ಸುಮ್ನೆ ಇರ್ಬೇಕು, ನಮ್ಮ ಪಾಡಿಗೆ ನಾವು ಸುಮ್ನೆ ಇದ್ದೀವಿ ಅಷ್ಟೇ, ಇನ್ನೇನು ಅಲ್ಲ ನಾನು.
ಅಯ್ಯೋ, ಈಗ ನಾಲ್ಕು ಜನ ಮೇಲೂ ನಾಲ್ಕು ಜನಗೂ ಅಂದ್ರೆ ಇಡೀ ಮನೆಗೂ ನಿಮಗೂ ಕಾಂಪ್ಲಿಕೇಟೆಡ್ ಆಗಿದೆ. ಅದಾಗ ಏನಾದ್ರು ಒಂದು ದಾರಿ ಹುಟ್ಬೇಕಲ್ಲ ಈಗ.
ಅದಕ್ಕೆ 4 ಜನ ಅವ್ರ ಪಾಡಿಗೆ ಅವ್ರು ಇರ್ಲಿ, ನಮ್ಮ ಪಾಡಿಗೆ ನಾವು ಇರ್ತೀವಿ, ಆಯ್ತಾ? ಇನ್ನೇನು ಇಲ್ಲ.
ಈಗ ಸರ್, ಈಗ ನಾವು ಗೌರವವಾಗಿ ಏನ್ ಹೇಳ್ತೀವಿ ಅಂತಂದ್ರೆ, ಏನೋ ಒಂದು ದಾರಿ ಹುಡ್ಕೊಂಡು ಒಂದು ಸಪ್ರೇಟ್ ಜೀರಾ.
ಹಾ ಹಾ ಹ್ಮ್. ಏನ್ ದಾರಿ ನಾನು 2 ವರ್ಷದಿಂದ
ಈಗ ಏನ್ ಬಾಡಿಗೆ ಮನೆ ಅದೇ ಆಗ್ಬೇಕಲ್ಲ ನಿಮಗೆ. ಎಂತ ಒಂದು ದುಡ್ಡು ಕೊಟ್ರೆ ಎಷ್ಟು ಎಷ್ಟು ಮನೆ ಬೇಕು ನಿಮಗೆ?
ಹ್ಮ್ ನನಗೆ ಗೊತ್ತು.
ಅಲ್ವಾ?
ನಾನು ಅಲ್ಲಿಂದ ಖಾಲಿ ಮಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ CC camera ಹಾಕಿದ್ದು.
ಅದೇ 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 ತಪ್ಪ ಇರೋದು.
ಏನ್ ಮಾತು ಬರ್ತದೆ ಎಲ್ಲದಕ್ಕೂ? ಹ್ಞೂ,
ನಾನು ಹೇಳೋದು ಅದೇ ತಪ್ಪ ಇರೋದು.
ತಪ್ಪೇನು ಬರಲ್ಲ. ಈಗ 10 ಜನ ಹೇಳಿ ತಪ್ಪು ಅಂತ ಹೇಳ್ಬಿಟ್ಟು ಏನು
ಹಾ, ತಪ್ಪಾದ್ರೆ ದಿನ ಬೆಳಗ್ಗೆ ಅವ್ರ ಮುಖ ನೋಡೋದು ನೀವು ಉಗಿಯೋದು, ನಿಮ್ಮ ಮುಖ ನೋಡೋದು ಅವ್ರು ಉಗಿಯೋದಲ್ಲ.
ನನಗೇನಿಲ್ವಲ್ಲ, ನಮ್ಮ ಪಾಡಿಗೆ ನಾವ್ ಇರ್ತೀವಲ್ಲ, ನಾವು ನೆಮ್ಮದಿಲಿ.
ನಿಮ್ ಕೆಂಪು ಬಂದು ಸುಮ್ಮನೆ ಹೋದ್ರು ನನ್ನ ನೋಡೇ ಹೋಗ್ದ ಅಂತಾರ ಅವರು.
ಅದೇನು ಮಾಡಕ್ಕಾಗಲ್ಲ ಅದಕ್ಕೆ ನಾವೇನ್ ಮಾಡಕ್ಕಾಗಲ್ಲ. ಈಗ ನಾನು ಸೊಸೆನ ಚೇಂಜ್ ಆಗ್ತೀನಿ, ನೀವು ಮಾಡ್ತೀರ ಹಂಗೆ?
ಅವಾಗ ದೂರ ಇದ್ರೆ ಒಳ್ಳೇದಲ್ವಾ? ದೂರ ಇದ್ರೆ
ಹಾ ಹಾ, ಇಲ್ಲ ಅಣ್ಣ, ನಾ ದೂರ ಇರೋಕೆ ನಾನು ಅಲ್ಲಿವರೆಗೆ ಕೊಡ್ಬೇಕಾಯ್ತಿಲ್ಲ.
ಹಾ,
ನನಗೆ ಊರು ಮನೆ ಬೇಕು, ಊರು ಮನೆಗೆ ನಾನು ಇದು ಮಾಡ್ತಾ ಇರೋದು. ನನಗೆ ಊರು ಮನೆ ಬೇಕು ಅಂತ ಹೇಳ್ಬಿಟ್ಟು ಒಂದೇ ದಾರಿ ಓಡಾಡ್ತೀನಿ ಅಂತಲೇ ನಾನು ಇದು ಮಾಡ್ತಾ ಇರೋದು.
ಊರು ಮನೇಲಿ
ಆಟಕ್ಕೆ ಇದು ಮಾಡ್ಕೊಂಡು ಆ ಮನೇಲಿ ಇರೋದು. ಓ, ನೀವು ಏನೋ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಈಗ ಹೇಳ್ತಾ ಇದೀರ. 2 ವರ್ಷದಿಂದ ಎಲ್ಲ ಯಾರು ಹೇಳಿ ಇಲ್ಲ, ಗೊತ್ತಿಲ್ಲ ಅಂತ ಹೇಳ್ತಾ ಇದೀರ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ನೋಡಿ, ಯಾರು ಹೇಳೇ ಇಲ್ಲ ಹಂಗಾರೆ.
ಅಲ್ಲ, ಪೊಲೀಸ್ ಸ್ಟೇಷನ್ ಎಲ್ಲ ನಾವು ನೋಡಿದ್ವಿ. ಪೊಲೀಸ್ ಸ್ಟೇಷನ್ ಹೇಳಿ ನಮ್ಗೆ ಹೆದರ್ಸ್ಬೇಡಿ ನೀವು.
ಅಲ್ಲ, ಎಲ್ಲಾರು ನೋಡಿದಾರಣ್ಣ, ಎಲ್ಲಾರು ನೋಡಿದಾರೆ.
ಪೊಲೀಸ್ ಸ್ಟೇಷನ್ ಹೆದರ್ಸ್ಬೇಡಿ. ನಾನ್ ಮಾತಾಡ್ತಿರೋದು ಗೌರವವಾಗಿ. ಏನಾರು ಒಂದು ಸೊಲ್ಯೂಷನ್ ಮಾಡಿ ನಿಮ್ ಪಾಡಿಗೆ ನೀವು, ಅವ್ರ ಪಾಡಿಗೆ ಅವ್ರು ಇರೋದು ಒಳ್ಳೇದಲ್ಲ ಅಂತ ನಾವ್ ಹೇಳ್ತಿರೋದು.
ಹೌದು, ಎಲ್ಲಾರು ನೋಡಿದಾರೆ. ಹ್ಞೂ, ಈಗ ಇದೀವಲ್ಲ, ನಮ್ಮ ಪಡೆ ನಾವ್ ಇದೀವಲ್ಲ.
ಹ್ಮ್.
ಹ್ಮ್
ಮತ್ತೆ ಯೂಟ್ಯೂಬ್ ಪಾಟ್ಯೂಬ್ ಟಿವಿ ಪಾವಿ ಪೊಲೀಸ್ ಸ್ಟೇಷನ್ ಮತ್ತೆ ಹೋಗ್ಬೇಕು ನಿಮ್ ಟಿವಿ
ಹ್ಞೂ, ಅದಕ್ಕೆ ಬಿಟ್ಟಿದ್ದು ಅಣ್ಣ, ಅದಕ್ಕೆ ಬಿಟ್ಟಿದ್ದು, ಅದಕ್ಕೆ ಬಿಟ್ಟಿದ್ದು ಅಂದೆ.
ಬಿಟ್ಟ ತಕ್ಷಣ ಏನಾಯ್ತು? ಏನಾರು ಅದ್ರಲ್ಲಿ ದೊಡ್ಡ ನಿಮ್ಗೇನಾರು ಪವರ್ ಸಿಗ್ತಾ, ಅವ್ರಿಗೆ ಏನಾರು ಪವರ್ ಸಿಗ್ತಾ ಅದ್ರಲ್ಲಿ?
ಯಾರಿಗೆ ಸಿಗುತ್ತೋ ನಮಗೆ ಗೊತ್ತಿಲ್ಲ ಅಣ್ಣ, ಬಿಟ್ಟಿವಿ.
ಹ್ಮ್. ಹಾ,
ನನಗೆ ಅನ್ಯಾಯ ಆಯ್ತು, ನಾನು ಬಿಟ್ಟೇನಿ, ಆಯ್ತಾ? ಇನ್ನೇನಿಲ್ಲ. ಹ್ಞೂ, ಆಯ್ತು,
ಇಲ್ಲಿ ಕುಶಾಣವ್ರು ಬಂದಿದ್ದೀನಿ, ಬನ್ನಿ ಮಾತಾಡೋಣ ಒಂಚೂರು.
ನಾಳೆ ಆಚೆ ಇದು ಮಾತಾಡ್ತೀರಾ?
ಆಚಾರ್ಯ,
ಹಾಂ, ನಾನು ಈಗೇನು ಬಂದು ಮಾತಾಡಲ್ಲ, ನಾನು ಇದ್ರಲ್ಲೇ ಮಾತಾಡೋಣ, ಬನ್ನಿ ಬೇಕಾದ್ರೆ.
ಆಚಾರ್ಯ. ಹಾ ಹಾ,
ಹಾಂ, ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡೋಣ ಬಿಡಿ ಅಣ್ಣ. ಈಗ ಅದು ನಮ್ಗೆ ಈಗೇನು ಬೇಡ ಬಂದ್ರೆ
ಅಲ್ಲ, ಅದು ಎಲ್ಲಿ ಅಂದ್ರೆ ಅಲ್ಲ, ಎಸ್ ಮಠಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿಗೆ ಬೇಕಾದ್ರೆ ಬರ್ತೀವಿ ನಾವು, ಅದು ಬೇರೆ ವಿಚಾರ.
ಅಲ್ಲ, ಅಂತ ಅಂದ್ರೆ ಈಗ
ಈಗ ಇಲ್ಲಿ ಊರು ಮನೆ ಹುಡುಗಿ ಮದುವೆ ಆಗಿದ್ದೀನಿ ಅಂತೀರಿ, ಎಲ್ಲ ಚೆನ್ನಾಗಿರ್ಬೇಕು.
ಅಲ್ಲ, ಎಲ್ಲಾರು ಚೆನ್ನಾಗಿರ್ಬೇಕು, ಎಲ್ಲಾರು ಚೆನ್ನಾಗಿರ್ಬೇಕಣ್ಣ.
ಹ್ಮ್.
ಈಗ ನೀವು ಕೇಳ್ತಾ ಇದ್ರಿ, ನಾವು 2 ವರ್ಷದಿಂದಲೇ ಕರ್ಕೊಂಡ್ ಹೇಳ್ತಾ ಇದ್ವಿ, ನೀವು TV ಬರೋದು ನಾಚಿಕೆ ಆಯ್ತು ಅಂತ ಕೇಳ್ತಾ ಇದ್ರಲ್ಲ ನೀವು. ಹಾಂ, ಅಪ್ಪ, ಹಾಂ,
ಗುರುವೇ, ಆ ಮಾತು ವಾಪಸ್ ತಗೊಳ್ಳಿ. ನಂಗೆ ನಾಚೆ, ನನಗೇನ್ ನಾಚೆ, ನೀವು ಉಂಟು ಅವ್ರು ಉಂಟು.
ಅಲ್ಲ ಬಿಡಿ ಅಣ್ಣ, ನೀವು ಯಾಕೆ ತಲೆಗೆಡಿಸ್ಕೊತಾರ ಬಿಡಿ, ನೀವು ಸುಮ್ಮನಿರಿ. ಯಾಕೆ ತಲೆ ಕೆಡಿಸ್ಕೊತೀರ?
ಹಾ,
ನೀವ್ ಯಾಕೆ ತಲೆ ಕೆಡಿಸ್ಕೊತೀರ? 4 2 ವರ್ಷದಿಂದ ತಲೆ ಕೆಡಿಸ್ಕೊಂಡು ಹಂಗಾಗಿ ಇದು ಮಾಡಿದ್ವಿ.
ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಬೇರೆ ತರ ಆಗ್ತವೆ.
ಹಾ, ಏನ್ ಹೆಚ್ಚು ಕಡಿಮೆ?
ನಾನ್ ಗೌರವ ಮಾತಾಡ್ರೆ ನಿಮ್ದು ನಿಮ್ದು ಬೇರೆ ಬೇರೆ ಮಾತಾಡ್ತೀರಪ್ಪ ನೀವು.
ಅಲ್ಲ, ಏನ್ ಹೆಚ್ಚು ಕಡಿಮೆ ಅಂದೆ? ಏನ್ ಹೆಚ್ಚು ಕಡಿಮೆ ಅಂದೆ?
ನೀನ್ ಏನ್ ಅನ್ಕೊಂಡಿ ನಮ್ ಬಗ್ಗೆ ಏನಾದ್ರು ಗೊತ್ತಾ ನಿಂಗೆ?
ಅಲ್ಲ, ಏನ್ ಹೆಚ್ಚು ಕಮ್ಮಿ ಅಂದೆ?
ನೀನ್ ಯಾರ ಹತ್ರ ಮಾತಾಡ್ದೆ ಮಾತಾಡಬೇಡ ನೀನು.
ಸರಿ, ಏನ್ ಹೆಚ್ಚು ಕಮ್ಮಿ ಅಂದೆ?
ಅಲ್ಲೇ ಏನಾದ್ರು ಹೆಚ್ಚು ಕಮ್ಮಿ.